ನಮ್ಮ ಎಲ್ಲರಲ್ಲೂ ಕೆಲವು ಸಲ ಕೆಲವು ನಿರ್ದಿಷ್ಟ ವಿಚಾರದಲ್ಲಿ ಭಯ ಆಗುವಂತ ಚಾನ್ಸಸ್ ಇರುತ್ತೆ. ಭಯ ಅಂದ್ರೆ ನಮಗೆ ಬೇಕಾಗಿರೋಕ್ಕಿಂತ ಅಧಿಕವಾದ ಭಯ. ಈ ಭಯದ ತೊಂದರೆ ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಇದನ್ನ ಇಂಗ್ಲಿಷಲ್ಲಿ ನಾವು ಫೋಬಿಯಾ ಅಂತ ಕರಿತೀವಿ. ಅವ್ರಿಗೆ ಏರೋಪ್ಲೇನಲ್ಲಿ ಹೋಗ್ಬೇಕಾದ್ರೆ ನನಗೆ ಏನಾರು ಆಗ್ಬಿಡುತ್ತೇನೋ, ನನ್ಗೆ ಏನಾರು ತೊಂದರೆ ಆದ್ರೆ ನಾನು ಹೆಂಗೆ ಇಳಿಯೋದು, ಆ ಥರ ಭಯ ಬರುವಂಥದ್ದು. ಸೊ ಇದು ಒಂದು ಎರಡು ರೀತಿಯಲ್ಲ, ನೂರಾರು ರೀತಿಯಲ್ಲಿ ಜನಗಳಿಗೆ ಇದ್ರ ಬಗ್ಗೆ ಭಯ ಇರ್ಬೋದು. ಒಂದೇನ್ ನಾವು ಅರ್ಥ ಮಾಡ್ಕೊಬೇಕಂದ್ರೆ, ಯಾವುದೇ ಒಂದು ವಿಚಾರದಲ್ಲಿ ನಿಮಗೆ ಅಗತ್ಯಕ್ಕಿಂತ ಜಾಸ್ತಿ ಭಯ ಆಗ್ತಿದೆ ಅಂದರೆ ಅದು ಫೋಬಿಯಾ ಇರೋ ಚಾನ್ಸಸ್ ಇರುತ್ತೆ. ಈ ಫೋಬಿಯಾ ಇದ್ದವ್ರಿಗೆ ಏನ್ ಮಾಡ್ಬೇಕು? ಎಲ್ಲರಿಗೂ ಒಂದೇ ರೀತಿ ಫೋಬಿಯಾ ಇರ್ಬೇಕು ಅಂತ ಇಲ್ಲ. ಕೆಲವರಿಗೆ ಕೆಲವು ಸಲ ನಾವು ಕೆಲವು ಪೇಷಂಟ್ಸ್ ನೋಡಿದೀವಿ, ಕೆಲವರಿಗೆ ಯಾವುದೋ ಒಂದು ಪೆನ್ನನ್ನು ನೋಡಿದ್ರೆ ಭಯ ಆಗ್ಬೋದು, ಪೆನ್ನಲ್ಲಿ ಏನಾದ್ರು ಚುಚ್ಕೊಂಡ್ಬಿಡ್ತೀನೇನೋ ಅಂತ ಭಯ ಆಗ್ಬೋದು, ಅಥವಾ ಇಂಪಲ್ಸ್ ಅಂತ ಕರಿತೀವಿ. ಕೆಲವರಿಗೆ ಒಬ್ಬರೇ ಕಾರಲ್ಲಿ ಹೋಗ್ಲಿಕ್ಕೆ ಭಯ ಆಗ್ಬೋದು, ಆಕ್ಸಿಡೆಂಟ್ ಮಾಡ್ಬಿಡ್ತೀನೇನೋ ಅಂತ ಭಯ. ಸೊ ಯಾವುದೇ ತರದ ಒಂದು ಸ್ಪೆಸಿಫಿಕ್ ಆಂಗ್ಸೈಟಿ ಅಥವಾ ಒಂದು ನಿರ್ದಿಷ್ಟವಾದ್ರ ಬಗ್ಗೆ ತುಂಬಾ ಗಾಬರಿ ಇತ್ತಂದ್ರೆ ಅದನ್ನ ನೀವು ರೆಕಗ್ನೈಸ್ ಮಾಡಿದ್ರೆ, ರೆಕಗ್ನೈಸ್ ಹೇಗೆ ಮಾಡುವುದು? ನಾರ್ಮಲ್ ಆಗಿ ಬೇರೆಯವರಿಗೆ ಇಲ್ದೇ ಇರುವಂತ ಗಾಬರಿ ನಿಮ್ಗೆ ಆಗ್ತಿದೆ ಅಂದ್ರೆ ಅದು ಅಬ್ನಾರ್ಮಲ್ ಅಂತ ಅರ್ಥ. ನಾರ್ಮಲಿ ಎಲ್ಲರಿಗೂ ಒಂದು ತಕ್ಕ ಮಟ್ಟಿಗೆ ಭಯ ಇದ್ದೇ ಇರುತ್ತೆ, ಆಂಗ್ಸೈಟಿ ಇದ್ದೇ ಇರುತ್ತೆ. ಆಂಗ್ಸೈಟಿ ಇಲ್ಲದೆ ಇರುವಂತ ವ್ಯಕ್ತಿ ಇಲ್ವೇ ಇಲ್ಲ. ಬಟ್ ಅಗತ್ಯಕ್ಕಿಂತ ಜಾಸ್ತಿ ಆಗ್ತಿದೆ, ನಿಮ್ಮ ಜೀವನಕ್ಕೆ ತೊಂದರೆ ಆಗ್ತಿದೆ ಅಂದಾಗ ಅದು ಅಬ್ನಾರ್ಮಲ್ ಲೆವೆಲ್ ಇದೆ ಅಂತ ಅರ್ಥ. ಈ ತರ ಆದಾಗ ಅದನ್ನ ನಾವು ಗುರುತಿಸಿ ನಾವು ಅದಕ್ಕೆ ಒಂದು ನಿರ್ದಿಷ್ಟವಾದ ಟ್ರೀಟ್ಮೆಂಟ್ ತಗೊಂಡ್ರೆ ಆ ಭಯ ಕಮ್ಮಿ ಆಗತ್ತೆ. ಅದ್ರ ಜೊತೆಗೆ ನಿಮಗೂ ಕೂಡ ಅದನ್ನ ಡಿಸ್ಪ್ರೂವ್ ಮಾಡ್ಲಿ. ಡಿಸ್ಪ್ರೂವ್ ಅಂದ್ರೆ ನಿಮ್ಮ ಅನಿಸಿಕೆಯನ್ನು ನೀವೇ ಅದನ್ನ ರಾಂಗ್ ಅಂತ ಪ್ರೂವ್ ಮಾಡುವಂಥದ್ದು. ಕೆಲವರಿಗೆ ಈ ಕ್ಲಾಸ್ಟ್ರೋಫೋಬಿಯಾ ಅಂತ ಏನು ಹೇಳಿದೆ, ಅವರಿಗೆ ಪದೇ ಪದೇ ಲಿಫ್ಟಲ್ಲಿ ಹೋಗುವಂಥದ್ದು ಒಂದು ಆಕ್ಟಿವಿಟಿ ಕೊಟ್ಟಾಗ ಅವ್ರಿಗೇನು ಆಗಲ್ಲ ಅಂತ ಕನ್ಫರ್ಮ್ ಆಗುತ್ತೆ, ಧೈರ್ಯ ಬರುತ್ತೆ, ಆ ಫೋಬಿಯಾ ಹೋಗ್ಬಿಡುತ್ತೆ. ಇದು 100% ಸರಿ ಹೋಗೋಂಥ ಚಾನ್ಸಸ್. ಸೊ ಅದರಿಂದ ಕೆಲವು ಸಲ ತುಂಬಾ ಅಧಿಕವಾಗಿ ಆಂಗ್ಸೈಟಿ ಇದ್ದಾಗ ಅವರಿಗೆ ಶಾರ್ಟ್ ಟರ್ಮ್ ಅಲ್ಲಿ ನಾವು ಔಷಧಿ ಕೊಡ್ತೀವಿ. ಔಷಧಿ ಅಂದ್ರೆ ಅದು ತುಂಬಾ ಕೆಲವು ಸಲ ಜನಗಳಿಗೆ ಏನು ಮೂಢನಂಬಿಕೆ ಇರುತ್ತೆ ಅಂದ್ರೆ, ಔಷಧಿ ತಗೊಂಡ್ಬಿಟ್ರೆ ಅಡಿಕ್ಟ್ ಆಗ್ಬಿಡ್ತೀನೇನೋ, ಇದು ಕಿಡ್ನಿಗೆ ತೊಂದರೆ ಆಗ್ಬಿಡುತ್ತೇನೋ, ಲಿವರ್ಗೆ ತೊಂದರೆ ಆಗ್ಬಿಡುತ್ತೇನೋ ಅಂತ ಅದಕ್ಕೂ ಭಯ ಇರುತ್ತೆ. ಸೊ ಈ ಎಲ್ಲಾ ಮೆಡಿಕೇಶನ್ಸ್ ನಾವು ಪ್ರಿಸ್ಕ್ರೈಬ್ ಮಾಡೋದು ತುಂಬಾ ಸೇಫ್ ಮೆಡಿಕೇಶನ್ಸ್. ಇದು ಶಾರ್ಟ್ ಟರ್ಮ್, ಪ್ರಾಬಬ್ಲಿ ಕೆಲವು ವಾರಗಳಿಂದ ಕೆಲವು ತಿಂಗಳುಗಳ ಕಾಲ ಕೊಡ್ತೀವಿ. ಅದು ಕೊಟ್ಟಾಗ ನಿಮಗೆ ಆ ಜಾಗದಲ್ಲಿ ಇದ್ದಾಗ ನಿಮಗೆ ಗಾಬರಿ ಆಗೋದು ಕಮ್ಮಿ ಆಗತ್ತೆ, ಅದರಿಂದ ನಿಮಗೆ ಧೈರ್ಯ ಬರುತ್ತೆ. ಅದ್ರ ಜೊತೆಗೆ ಕೆಲವು ಕೌನ್ಸಿಲಿಂಗ್ ಅಥವಾ ಥೆರಪಿ ಅಂತ ಏನ್ ಕರಿತೀವಿ, ಈ ಫೋಬಿಯಾಗೆ ಸ್ಪೆಸಿಫಿಕ್ ಕೌನ್ಸಿಲಿಂಗ್ ಇದೆ. ಆ ಕೌನ್ಸಿಲಿಂಗ್ ಕೊಟ್ಟಾಗ ನಿಮಗೂ ಕೂಡ ಇದರಿಂದ ಅರ್ಥ ಮಾಡ್ಕೊಂಡು ಇದರಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇರುತ್ತೆ. ಕೆಲವು ಸಲ ಇದು ದೊಡ್ಡವರಲ್ಲಿ ಮಾತ್ರ ಆಗ್ಬೇಕಂತಿಲ್ಲ, ಚಿಕ್ಕ ಮಕ್ಕಳಲ್ಲೂ ಕೂಡ ಆಗಬಹುದು. ಯಾವುದೇ ಮಕ್ಕಳಾಗ್ಲಿ ದೊಡ್ಡವರಾಗ್ಲಿ ಈ ತರ ಆಂಗ್ಸೈಟಿ ಅಥವಾ ಫೋಬಿಯಾ ಇದ್ದಾಗ ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡು ಸರಿ ಹೋಗೋ ಚಾನ್ಸಸ್ 100% ಇರೋದ್ರಿಂದ ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಧನ್ಯವಾದಗಳು.